ಓ ಮಗ, ಏನು ಮಾಡ್ತಾಯಿದ್ದಿ?
ಹ್ಞೂ ಅಣ್ಣ, ಏನ್ ಲಕ್ಕದ ಬಣ್ಣ? ಏನಣ್ಣ, ಏನು ಮನೆ ಕಡೆಗೆ ಬರಕಿವಲ್ಲ? ಈ ತಂಗಿ ಮರ್ತ್ಬಿಟ್ಟ ನೀನು.
ನಾನೇನವ ಮರೇನೆ, ನಾನೇನು ಮರೇನೆ? ಎಲ್ಲ ನೀನೇ ಮರ್ಕೊಂಡು ಕುಂತಿದ್ದಿ. ನಿನ್ನ ಮಗಳು ಮಾಡಿದ ಕೆಲಸಕ್ಕೆ ಇವತ್ತು ನಾನು ಉಗಿಸ್ಕೊತ ಕುಂತೀನಿ ಮನೆಯೊಳಗೆ, ಗೊತ್ತಾ?
ಅಯ್ಯೋ, ಏನು ಮಾಡೋದಣ್ಣ, ಎಲ್ಲ ನಮ್ಮ ಮನೆ ಬರ, ಏನು ಮಾಡೋದು?
ಎಲ್ಗೋದ್ಲು?
ಎಲ್ಲೋ ಅಲ್ಲಿ ಹಿತ್ಲಲ್ಲಿ ಪಾತ್ರೆ ಬೆಳಗ್ತಿದ್ದಾಳೆ ನೋಣ.
ಓಹೋ, ಮಕ ನೋಡು ಮಕವ ಹೆಂಗದೆ ಅಂತ. ಥೂ.
ಅಯ್ಯೋ ಬಿಡೋಣ, ಏನು ಮಾಡೋದು, ಮಕ್ಳು ಏನು ಮಾಡಿದವಣ?
ಟೆನ್ನಿಸ್ಟಗಳನ್ನ ಮನೆ ಮಡಿಕಬಾರ್ದು.
ಸುಮ್ಮನಿರಣ, ಹಂಗೆಲ್ಲ ಮಾತಾಬೇಡ. ತಾತ ತಾತ.
ಹೊಡಿತೀನಿ ಕ್ಯಾಪಳಕ್ಕಿ ತಗೊಂಗೆ, ಕುತ್ಕೋ ಬಾಯ್ ಮುಚ್ಕೊಂಡು.
ಅಯ್ಯೋ ಮಗ, ಏನು ಮಾಡೋದು ಇದಕ್ಕೆ ಹಿಂಗೆ ಅದ್ರಿಸಿ ಅಣ್ಣ ನೀನು?
ಇನ್ನೊಂದು ಅದೃಷ್ಟನೇ ಪೂಸಿ ಮಾಡ್ಬೇಕಾ ನಿನ್ನ? ನೋಡ್ಮಗ, ಮನೆ ಖಾಲಿ ಮಾಡ್ಕೊಂಡು ಮೊದಲು ಖಾಲಿ ಮಾಡ್ಕೊಂಡು ಹೋಯ್ತಾರೆ.
ಅಣ್ಣ, ಎಲ್ಗೋಗವ? ಇದೇನು ಹಿಂಗಂತ ಇದೀ ನೀನು? ಅಲ್ಲ ಕಣ, ಯಾಕಣ?
ಯಾಕೆ ಅಂದರೆ ನಮ್ಗೆ ಇಷ್ಟ ಇಲ್ಲ ನೀವು ಇಲ್ಲಿರೋದು. ನಾನು ಮನೆ ಉಡಿಸ್ಬಿಟ್ಟು ಇಲ್ಲಿ ಹೊಲ ಉಡಿಸ್ಬಿಟ್ಟು ಏನಾದ್ರು ಆರಂಭ ಮಾಡೋದು ಅನ್ಕೊಂಡಿನಿ. ಖಾಲಿ ಮಾಡ್ಕೊಂಡು ಹೋಗು.
ಅಲ್ಲ ಕಣಣ್ಣ, ಇದೇ ಕಣ ಹಿಂಗೆ ಮಾತಾಡಿ ನೀನು? ನಾನು ಕಷ್ಟ ಕಾಲದಲ್ಲಿದ್ದಾಗ ನಮ್ಮ ಅಣ್ಣ ಸಹಾಯ ಮಾಡ್ದ ಅನ್ಕೊಂಡು ಇಲ್ಲಿ ಗಂಟು ಕೊಂಡಾಡ್ತೀನಿ. ನೀನೇನಣ್ಣ ನಮ್ಮನೆ ಖಾಲಿ ಮಾಡ್ತಾ ಕುಂತಿದ್ದೀರ? ಎಲ್ಲಣ್ಣ ಹೋಗವ ನಾವು? ಎಲ್ಲೋಗವ?
ಎಲ್ಲರೂ ಆಳ್ಬಿದ್ದೋಗು, ನನಗೇನು? ಕರ್ಕೊಂಡು ಹೋಗು ನಿನ್ನ ಗಂಡ ನಿನ್ನ ಮಗಳು ಎಲ್ಲನೂ. ನಿಮ್ಮ ಅವತಾರಗಳನ್ನು ನೋಡ್ಕೊಂಡು ಕೂತ್ಕೊಳಕ್ಕೆ ಹಾಕಿರೋದು ಅನ್ಕತೆ. ಓ, ನಾನು ಇರ್ತಿ ಸರಿಯಾಗಿ ಹೇಳೋದು. ಅವ್ಳ ಮಾತು ಕೇಳಿದ್ರೆ ನಮ್ಗೆ ಈ ಥರ ಈ ಶಿಕ್ಷೆ ಬತ್ತಿತ್ತಿಲ್ಲ, ಈ ಹಣೆ ಬರೋನು ಬತ್ತಿತ್ತಿಲ್ಲ, ಹಿಂಗೆ ಅವಮಾನನೂ ಆಯ್ತಿತ್ತಿಲ್ಲ ನಮಗೆ.
ಅಲ್ಲ ಕಣಣ್ಣ, ಏನಾಯ್ತು ಅಂತ ಹಿಂಗಂದೀಯ ನೀನು? ಏನಾಯ್ತಣ್ಣ? ಸುಮ್ಕಿರಣ, ಏನು ಹಣೆ ಬರಿತು ಆಯ್ತು. ಹತ್ತು ಕೂತ್ಕೊ, ಏನಣ್ಣ ಸಂಬಂಧ? ಯಾಕಣ್ಣ ನಾವು ಮನೆ ಬಿಟ್ಟು ಹೋಗವ? ಎಲ್ಲೋಗವಣ? ಎಲ್ಲೋಗವ?
ಹೋಗಿ ನಿನ್ನ ಮನೆಗೆ, ನಿನ್ನ ಮಗನ ಮನೆಗೆ ಅಲ್ಲಿ ಹೋಗು. ನಿನ್ನ ಮಗ ದೊಡ್ಡದಾಗ ಮನೆ ಕಟ್ಟೋನಲ್ಲ, ಹೋಗಿತ್ ಹೋಗಲಿ. ಇಲ್ಲಿ ನನಗೆ ಹಣೆ ಬರ ಬಂದಿದ್ದು ನಿನ್ ಕೊಡಕ್ಕೆ ಜಾಗ ಕೊಟ್ಬಿಟ್ಟು ನಾವ್ಯಾಕೆ ಇರ್ಸ್ಕೊಳ್ಳೋದು ನಿನ್ನ?
ಏನಣ್ಣ ಮಾತಾಡ್ತಾ ಇದೀನಿ ನೀನು? ಯಾಕೆ ಮಾತಾಡಿ? ಏನು ನಮ್ಮ ಅಪ್ಪಂದಲ್ವಾ? ನನಗೇನು ಅಧಿಕಾರ ಇಲ್ಲ ಬಂಗಾರೆ? ಏ, ನೀನು ಸಂಪಾದನೆ ಮಾಡಿರೋದ? ನಮ್ಮ ಅಪ್ಪ ಸಂಪಾದನೆ ಮಾಡಿರೋ ಆಸ್ತಿ ಇದು. ನನಗೆ 2 ಕುಂಟೆ ಜಮೀನು ಕೊಟ್ಬಿಟ್ಟು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು? ಹಾಂ, ಸಂಪಾದನೆ ಬೇಕು ಅವ್ರು ಕೊಡ್ಲೇಬೇಕಾಯ್ತದೆ, ಹುಷಾರು ನೀನು. ಓ, ಏನಂಗ ಮಾತಾಡೋದು ನೀನು? ನಾನೇನೋ ಓದಿ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತೀನಲ್ಲ ಅಕ್ಕ, ಚೆನ್ನಾಗಿ ಮಾತಾಡ್ತೀಯ ಕಣ ನೀನುವೇ.
ಯಾವ ಸಮಭಾಗ ಕೊಟ್ಟರೆ ನಿನಗೆ? ತಗೋಗು ಮೊದಲು, ತಗೋ ಬುಂಡಿ ತಗೋ, ಅವಳು ತಗೊಂಡು ಬಾ. ಆಮೇಲೆ ನಾನು ಕೊಡ್ತೀನಿ ಸಮಭಾಗ ನಿನಗೆ. ನನಗೆ ಹಣೆ ಬರ್ ಬಂದಿದ್ದದ ನೋಡಿ, ಎಷ್ಟು ಮಟ್ಟಕ್ಕೆ ಬರ್ತಿದ್ ನಿನ್ನ ಬಾಯಲ್ಲಿ ಮಾತ್ಕೊಳ್ಳು. ಹೆಂಗೋ ನಮ್ಮ ಅಣ್ಣ ಇಷ್ಟು ವರ್ಷಕೊಂಡ ನಾನು ನೋಡ್ಕೊಂಡ ಮಾಡ್ದ, ಇಲ್ಲಿ ಮನೆಗೆ ಜಾಗ ಕೊಟ್ಟು ಇಸ್ಕೊಂಡ ಅನ್ನೋದು ನಿಯತ್ತಿದ್ದದು ನಿನಗೆ? ನಿಯತ್ತಿದ್ದದು ಹೇಳು. ನಾ ಹೆಂಗೆ ಮಾಡಿ ನಾತ ಕೊಡ್ದಂಗೆ ನಿಮ್ಗೆಲ್ಲ ಮಾಡೋದು. ನಿನ್ನ ಮಗ ದುರಂಕಾರದ ಬಡ್ಡಿ ಇದೆ, ಎಷ್ಟು ಬುದ್ಧಿ ಕಲ್ತಾನೆ ಗೊತ್ತಾ?
ಅಣ್ಣ, ನ್ಯಾಯವಾಗಿ ಮಾತಾಡು ನೀನು. ಏ, ನೀನೇ ಸರಿ ಮಾತು ಕಲ್ತಿರೋದು ಬಡ್ಡಿ ಇದೆ ಅಂತೀಯ? ನಾನು ಬಡ್ಡಿ ಬೇಕಣ್ಣ ನಿನಗೆ? ನಾ ಒಂದ ಗುಟ್ಟಂಗೆ ಹೆಂಗೆ ಮಾತಾಡ್ಸ್ಬೇಕು ಅಂತ ಗೊತ್ತಾಕಿಲ್ವಣ ನೀನು? ಹಿಂಗೆ ಮಾತಾಡ್ಬೋದಣ್ಣ ನೀನು?
ನೋಡು, ನಾನು ಹಿಂಗೆ ಮಾತಾಡೋದು ನಾನು. ನಿನ್ನ ಮಗ ಯಾಕೆ ನಿಂತ್ಕೋಬೇಕಾ ಚುನಾವಣೆಗೆ? ಚುನಾವಣೆಗೆ ನಿಂತ್ಕೊಳ್ಳೋಂಥದ್ದು ಏನಿತ್ತು? ಇವತ್ತು ಚುನಾವಣೆ ನಿಂತ್ಕೊಂಡು ನನಗೆ ಮಾನ ಮರ್ಯಾದಿಲ್ದಾನೆ ತಲೆ ಎತ್ಕೊಂಡು ತಿರ್ಗಕ್ಕಾಯ್ತಲ್ಲ ನನ್ನ ಊರೊಳಗೆ. ಹಾಂ, ಅಷ್ಟುದ ಇಷ್ಟುದ ಇರೋ ಐಕ್ಳುಗಳು ಆಡ್ಕೊಳಂಗಾಗೋಯ್ತಲ್ಲ ನನ್ನ ಪರಿಸ್ಥಿತಿ. ನನಗೆ ಹೆಂಗಾಗಬೇಕು?
ಏನೋ ಅದೃಷ್ಟ ಇತ್ತು ಅವ್ನು ಗೆದ್ದ ಕಣಣ್ಣ, ಅತ್ತೆ ಕಣ ನೀನು ಹಿಂಗೆ ಅಡಿಯ ನೀನು. ಅದಕ್ಕೆ ನಾವೇನಣ್ಣ ಮಾಡವ? ಈಗ ನಮ್ದೇನು ಅವ್ವ ಅಪ್ಪ ಅಂತ ಭಾವಿಸ್ತಿದಾನ, ಇಷ್ಟಪಡ್ತಿದಾನ, ಕರ್ಕೊಂಡೋಗಿ ಇರ್ಸ್ಕೊಂಡನ ಮನೇಲಿ ಅವನು. ನಮ್ಮನ್ನ ಹೋಗೋದು ನಾವೆಲ್ಲ ನಾವು ಹೆಣ್ ಕಟ್ಕೊಂಡು ಎಲ್ಲೋಗವ ನಾವು, ಎಲ್ಲೋಗವ ಅಂತ.
ಹೋಗಿ ಬಾವಿಗೆ ಬಿಡಿ, ಅದು ನನಗೆ ಗೊತ್ತಿಲ್ಲ ಸರಿಯಾ? ಅಯ್ಯೋ ಅಂದ್ರೆ 6 ತಿಂಗಳು ಆಯ್ಸ್ ಕಮ್ಮಿ ಆಯ್ತದೆ. ನಿನ್ನ ಮಗಳು ಗೌರವ ಕೊಟ್ಟಿದ್ದೆಲ್ಲಿ? ನನ್ನ ತಂಗಿ ಮಗಳನ್ನೇ ನನ್ನ ಮಗನ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ಮಾಡ್ಕೊಂಡಲ್ಲ, ಗೌರವ ಕೊಟ್ಟ ನಿನ್ನ ತಂಗಿ.
ಅಲ್ಲ, ನಿನ್ನ ಮಗ ಕರೆಕ್ಟಾಗಿ ಇದ್ದಾನ? ನಿನ್ನ ಮಗ ಏನು ಮಾಡಿದ್ವಾ? ಇವಳು ಇಷ್ಟ ಇಲ್ದಾಗ ಬೊಗಳ್ಬೇಕಾಯ್ತು ಅವನು. ಬೊಗಳ ನಾನು ಇಷ್ಟ ಇಲ್ಲ ಅಂತ ನನ್ನ ಮಗಳು ಕಟ್ಕೊಂಡು ಒಂದ್ ದಿವಸ ಸಂಸಾರ ಮಾಡಿಲ್ಲ. ಆ ನನ್ನ ಮಗ ಹೋಗ್ಬಿಟ್ಟು ಯಾವಳ ಕಟ್ಕೊಂಡು ಅಲ್ಲಿ ಇದ್ದಾನಂತಲ್ಲ, ಓ ಕರ್ಕ ಬರೋಗ್ ಮತ್ತೆ, ಕರ್ಕ ಬರೋಗ್ ಮತ್ತೆ ಇಲ್ಲೇ ಕೇಳ್ತಾ ಇದೀನಿ ನೀನು. ಯಾಕಂದ್ರೆ ನನ್ನ ಮಗಳು ಮಾಡೋದು ಮಾತ್ರ ತಪ್ಪು, ನಿನ್ನ ಮಗ ಮಾಡೋದು ಸರಿಯಾ? ಅವ್ನು ಇನ್ನೊಬ್ಳು ಕಟ್ಕೊಂಡು ಬಾಟ ಮಾಡಿಸ್ತಲ್ವ ಅವನು?
ನೋಡು ಮಗ, ಸುಮ್ಮನೆ ಕ್ವಾಪ ಗೀಪ ಬರ್ಸೂರ್ ಮಾತ್ರ ನಾನು ಕೆಟ್ಟ ಬಡೇದಾಗ್ಬಿಡ್ತೀನಿ ನಾನು. ಹೇಳ್ತೇನೆ ಕೇಳ್ಕೊ. ನಿನ್ನ ಗಂಡ ಬತ್ತೆ ಅವಳು ಬತ್ತೆ ಕರ್ಕೊಂಡು ಮೊದಲು ಮನೆ ಖಾಲಿ ಮಾಡಬೇಕು. ನಾಳೆಗೆ ಮನೆ ಹುಟ್ಟಿಸ್ತೀನಿ ಅಂತ ಹೇಳಿವ್ನಿ. ನಾಳೆ ಎಲ್ಲರಿಗೂ ಹೇಳ್ಕೊಂಡಿನಿ ಮನೆ ಹುಟ್ಸೋಕ್ಕೆ, ಸರಿಯಾ? ನಾನಂತೂ ಒಂದು ಗಳುಗುವೆ ನಾನು ನಿನ್ನ ಇಲ್ಲಿರಕ್ಕೆ ಅವಕಾಶ ಮಾಡ್ಕೊಡೋಕಿಲ್ಲ. ಮನೇಲಿ ನಂಗೆ ನೆಮ್ಮದಿಲ್ದಂಗೆ ಮಾಡೋಣ ನಾನು ಇರ್ತಿ. ಓ ಖಾಲಿ ಮಾಡಿಸು ಖಾಲಿ ಮಾಡಿಸು ಅಂತ ನಿಮ್ಮಿಂದ ನಾವು ಜಗಳ ಆಡೋಕ್ಕಾಗಿಲ್ಲ ಮನೆಯೊಳಗೆ, ತಿಳ್ಕೊಬಿಡು. ಒಳ್ಳೆ ಮಾತಲ್ಲಿ ಹೇಳ್ತೇವೆ, ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗು ನೀನು.
ಅಲ್ಲ ಕಣಣ್ಣ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಹಿಂಗೆ ಹೋಗಿ ಹೋಗಿ ಅಂದ್ರೆ ಎಲ್ಲಡ ಹೋಗವ ನಾವು? ಎಲ್ಲಿಗೋಗವ ನಾವು? ಎಲ್ಲಿ ಅಂತ ನಮ್ಗೇನು ಒಂದು ಕೂಟ ಜಾಗ ಇದ್ದದ ಏನಿದ್ದದು? ಹೋಗು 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 ಅಂದ್ರೆ ಎಲ್ಲಿಗೆ ಹೋಗವ ನಾವು? ಎಲ್ಗಣ ಹೋಗವ? ಹಿಂಗೆ ಹೊಟ್ಟೆ ಉರ್ಸ್ತಾ ಇದೆಯಲ್ಲ ನೀನು.
ಎಲ್ಲಾರು ಹೋಗು ಹೋಗಿ, ನಿನ್ನ ಮಗನ ಮನೆಗೆ ದೊಡ್ಡದಾಗಿ ಮನೆ ಕಟ್ಟೋನಲ್ಲ, ಹೋಗು.
ಯಾವ ಮಗನಣ್ಣ, ಯಾವ ಮಗ? ನನ್ನ ತಂಗಿ ಪರಿಸ್ಥಿತಿ ಹಿಂಗಾಯ್ತು, ನಮ್ಮ ಅಪ್ಪನ ಪರಿಸ್ಥಿತಿ ಹಂಗಾಗದೆ, ನಮ್ಮವ್ವ ಹುಷಾರ್ ತಪ್ಪೋಳೆ, ಹುಷಾರ್ ತಪ್ಪಿ ಹಾಸಿಗೆ ಇಟ್ಕೊಂಡಾಗ್ಲೇ ಅವನು ತಿರುಗಿ ನೋಡಿಲ್ಲ ನಮ್ಮವ್ವ ಅಂತ. ಇವತ್ತು ಯಾವ ಯಾವ ಮಗಿದ್ದನು ಯಾರಿದ್ದಾರಣ್ಣ? ಅವ್ನು ಬಂದನ, ಅವ್ನು ನಮ್ಗೆ ಬಂದು ಕರ್ಕೋಬೋದಣ್ಣ? ನಾವು ಹೋದ್ರೆ ಸೇರ್ಸೋಣ ಮನೆ ಒಳಗೆ. ನಾವು ಎಲ್ಲಿಗೆ ಅಂತ ಹೋಗವಣ? ಅವ್ನು ತಪ್ಪು ಮಾಡಿಲ್ಲ ಕಣಣ್ಣ. ನನ್ನ ಸೊಸೆಯ ನಾನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಅವನು ಹಂಗೆ ಅಂತಿದ್ದಿಲ್ಲ. ತಪ್ಪಿರೋದು ನಮ್ಮಲ್ಲಿ, ನಮ್ಮಲ್ಲಿ ತಪ್ಪು ಮಾಡ್ಕೊಂಡು ಇವತ್ತು ನಾವು ಅವನು ಏನು ದೂರಂಗೂ ಇಲ್ಲ. ನಾವು ಕಂಡವ್ರ ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊಂಡು, ಚಾಡಿ ಮಾತು ಕಟ್ಕೊಂಡು ನಾನು ಮನೆ ಹಾಳು ಮಾಡ್ಕೊಂಡೆ. ನಾನು ನನ್ನ ಮಗನ ನೆಮ್ಮದಿಗಿರಕ್ಕೆ ಬಿಡ್ಲಿಲ್ಲ, ನನ್ನ ಸೊಸೆ ನೆಮ್ಮದಿಗಿರಕ್ಕೆ ಬಿಡ್ಲಿಲ್ಲ. ಅದಕ್ಕೆ ಇವತ್ತು ಅನ್ಭವಿಸ್ಬಾರ್ದು ಅನ್ಭವಿಸ್ತಾ ಕುಂತೀನಿ ಅಣ್ಣ, ಸರಿಯಾ? ನಿನ್ನ ಕೈಲಿ ಬಡ್ಡಿ ಬೊಸುಡಿ ಅಂತ ಸರಿ ಅಣ್ಣನ ಕುಟ್ಟ ಬಯಸ್ಕೊಳ್ಳಾಡೆ ಬರ ನನಗೆ ಬಂದಿತ್ತಿಲ್ಲ. ನನ್ನ ಮಗ ಒಬ್ಬನ ನಾನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಮತ್ತೆ ಹೇಳ್ತಿದ್ದಲ್ಲ ನೀನು, ನಾ ನೀವ್ನಿ ನಾ ನೀವ್ನಿ ಜೀವಕ್ಕೆ ಜೀವ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಎಡ್ತಿ ಮಾತು ಕಟ್ಕೊ ಬಂದು ನೀನು ಮನೆನೇ ಖಾಲಿ ಮಾಡಿಸು ಖಾಲಿ ಮಾಡು ಅಂತ ಕುಂತಿದೆಯಲ್ಲ. ನನ್ನ ತಂಗಿ ಎಲ್ಲಿ ಹೋದಳು, ಯಾತಕ್ಕೆ ಹೋದಳು ಅನ್ನೋದು ಒಂದೇ ಒಂದ್ಸತಿ ನೀನು ಯತ್ನೆ ಮಾಡಿದೀಯಲ್ಲ ನೀನು? ಯತ್ನೆ ಮಾಡಿದೀಯಾ? ಎಡ್ತಿ ಮಾತು ಕಟ್ಕೊ ಬಂದ್ಬಿಟ್ಟು ಇಲ್ಲಿ ಮಾತಾಡಕ್ಕೆ ಬಂದಿದೀಯಲ್ಲ ನೀನು? ಸರಿ ಅಣ್ಣ, ನೀನು ಕಲ್ತಿರೋದು ಬುದ್ಧಿ ನೀನು ಸರಿಯಾ? ಎಸ್ ಮಗಿನ ಕಟ್ಕೊಂಡು ಎಲ್ಗಣ ಹೋಗೋದು? ಎಲ್ಲಿಗೆ ಹೋಗವ ಹೇಳು? ಎಲ್ಲಿಗೆ ಹೋಗವ, ಯಾತಕ್ಕೆ ಹೋಗವ ನಾವು? ಏನು ಮಾಡ್ಬೇಕಣ್ಣ ನಾವು? ಎಲ್ಲಿಗೆ ಹೋಗಿ ಒಳಗೆ ಬಾವಿಗೆ ಬೀಳಿ ಅಂದ್ಬಿಟ್ಟು ಹಿಂಗೆ ಅಂತಿದೀಯಣ್ಣ ನೀನು? ಈ ಮಗ ಇಲ್ದ ಹೋದ್ರೆ ಅಷ್ಟೇ ಮಾಡೋನು. ಆ ಕತೆ ಮುಂದೆ ನೀನು ಇರೋದು ಬೇಡ, ಸತ್ತೋಗು ಅಂದ್ಬಿಟ್ಟು ಅವಳಿಗೋ ಸೇವಿಸ್ತೀನಿ ನಾವು ಸೇವಿಸ್ತೀನಿ ಕುಡ್ಕೊಂಡು ಅತ್ತಾಗ ಜೀವ ಮುಗಿಸ್ಕೊಳ್ಳವು. ನೀನು ನೋಡಿದ್ರೆ ಈಗ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತೀರಣ್ಣ ನೀನು, ಎತ್ತಿ ಮತ್ತೆ ಕಟ್ಕೊಂಡು ನೀನು. ಹಂಗ ನನಗೆ ಏನು ಅಧಿಕಾರ ಇಲ್ವಣ್ಣ? ನನಗೆ ಏನು ಅಧಿಕಾರ ಇಲ್ವಾ? ಹೇಳ್ತಾ ಇದೆಯಲ್ಲ ನೀನು, ಹೇಳ್ತಾ ಇದೆಯಲ್ಲ ಅವಳಿಗೆ ಅಧಿಕಾರ ಮಣ. ನೀನು ಎತ್ತಿ ಮಾಡಿರೋದೆಲ್ಲ ಸರಿಯಾ? ನೀನು ಎತ್ತಿ ಆಟ ಅವ್ರನ್ನ ಅವ್ರಂಗೆ ಆಟ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅವಳು ಸರಿಯಾಗಿದ್ದಾಳಂತ ನಮ್ನ್ಯಾಕೆ ಮನೆ ಖಾಲಿ ಮಾಡೋ ಅಂದವಳು? ಹೇಳಂಥದ್ದು ಏನಿದಣ, ಏನಿರೋದು ಅಂತ? ನೀನು ಎತ್ತಿ ಮಾತು ಕಟ್ಕೊಂಡು ನೀನು ನಮ್ ಕೊಟ್ಟು ಬಂದಿದ್ಯಲ್ಲ ಜಗಳಕ್ಕೆ ನೀನು, ಸರಿಯಾ ನೀನು?
ನೋಡ್ ಮಗ, ಅದೆಲ್ಲ ಗೊತ್ತಿಲ್ಲ ನನಗೆ. ನಿನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ನನಗೆ ಗೊತ್ತಿರೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ, ಸರಿಯಾ? ಸುಮ್ಮನೆ ತಲೆಗಿಲ್ಲ ಕೆಡಿಸ್ಬೇಡ ನೀನು, ಹೇಳ್ತೇನೆ ಕೇಳ್ಕೊಬಿಡು. ನನಗೂ ಕೇಳಿ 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 ತಲೆ ಕೆಟ್ಟೋದಂಗಾಗದೆ, ಸರಿಯಾ? ಸುಮ್ಮನೆ ನನಗೆ ವಾಪಸ್ ಬೇಡ. ನಿಂಗೆ ಅಣ್ಬತ್ತೆ ಹೇಳ್ಬಿಟ್ಟು ಮೊದಲು ಮನೆ ಖಾಲಿ ಮಾಡಿ. ನಿಮ್ಮಿಂದ ನಾವು ಮನೆಯೊಳಗೆ ಜಗಳ ಆಡ್ಕೊಳಕ್ಕಾಗಿಲ್ಲ. ಇಷ್ಟು ದಿವಸ ಹೆಂಗೋ ಆಸರೆ ಕೊಟ್ಟಿವಿ, ಅಲ್ಲಿ ಮುಗ್ದೋಯ್ತು, ಇನ್ನು ಕೊಡೋಕ್ಕಿಲ್ಲ. ಇಬ್ಬರು ತಾವು ನೀನು ಪಾಲು ತಗೋಬ, ಅವ್ಳು ತಗೋ ತಗೋಬ, ನಾನು ಕೊಡ್ತೀನಿ ಸಂಪಾಲನೆಯ. ಅವಳು ಎಷ್ಟು ತಗತಿ ಅಷ್ಟು ನಾನು ಕೊಡ್ತೀನಿ, ಸರಿಯಾ? ಅದು ಬಿಟ್ಬಿಟ್ಟು ನೀನು ಹಂಗೆ ಹಿಂಗೆ ಅನ್ಕೊಂಡು ನೀನು ಆ ಥರ ಈ ಥರ ಆಡಬೇಡ. ಆಮೇಲೆ ಮನೆಗಿರೋ ಹೊತ್ತಿನಲ್ಲಿ ಬಂದ್ಬಿಟ್ಟು ಮನೆ ಹುಟ್ಟಿಸೋಕು ನಾನು ಏಸ ಬಡ್ಡಿ ಇದಲ್ಲ, ಸರಿಯಾ? ತಿಳ್ಕೊಬಿಡು ನೀನು.
ಅಲ್ಲ ಕಣಣ್ಣ, ನೀನು ಹಂಗಾರೆ ಸಾಯಿಸ್ಬಿಟ್ಟಿಯಣ್ಣ ನಮ್ಮನ್ನ, ಸಾಯಿಸ್ಬಿಟ್ಟಿಯಾ? ಆಯ್ತು ಸಾಯಿಸ್ಬಿಡು, ನಿನ್ನ ನೆಮ್ಮದಿಯಾಗಿರುವೆ ಒಬ್ನೇ ಸಾಯಿಸ್ಬಿಡೋಣ. ನೋಡು, ಇವತ್ತು ಒಂದಾಗ ಹುಟ್ಟು ತಂಗಿನೇ ನಿನ್ಗೆ ಭಾರ ಆಗೋದಣ್ಣ. ಯಾವ ಮಟ್ಟಿಗೆ ಮಾತಾಡ್ತಿದ್ಯಣ್ಣ ನೀನು? ಯಾವ ಮಟ್ಟಿಗೆ ಮಾತಾಡ್ತಿದ್ದೀಯ ನೀನು? ಅಯ್ಯಪ್ಪ, ನೀನು ಈ ಥರ ಕಟ್ಕಂತ ನಾನು ಅನ್ಕೊಂಡಿದ್ದಿಲ್ಲ ಕಣಣ್ಣ. ನ್ಯಾವೇ ತಕ ಬತ್ತಿದ್ದಲ್ಲಣ್ಣ, ನಾನು ದೇವ್ರು ದೇವ್ರು ಅನ್ಕೊಂಡಿದ್ನಲ್ಲ, ದಯ್ಯ ದಯ್ಯ ಅಂತ ಇವತ್ತೇ ಗೊತ್ತಾಯ್ತಿರೋದು ಕಣ ನಿನ್ನ ಬಗ್ಗೆ ನನಗೆ. ಈ ಥರ ನೀನು ಬುದ್ಧಿ ಕಲ್ತಿದೀಯೇ, ನಿನ್ಗೆ ಈ ನಿನ್ನ ಮನ್ಸಲ್ಲಿ ಇಷ್ಟೊಂದು ಕರ್ಬುಲ್ತನ ಹೊಟ್ಟೆ ಉರಿ ಅದೇ ಅಂತ ಗೊತ್ತಿದ್ದಿಲ್ಲ ಕಣಣ್ಣ.
ಕರ್ಬುತ್ತಲ್ಲ ಹೊಟ್ಟೆ ಉರಿ ಅಂದೆ ಅಂತ ಗೊತ್ತಿತ್ತಿಲ್ಲ. ನಮ್ಮ ಅತ್ತಿಗೆ ಮಾಡ್ದವ್ರು ಬುಂಡ ಅದಕ್ಕೆ ನಾನು ಅವಳೇ ಅವಳೇ ಎಷ್ಟೋ ವಾಸಿ ನಿನ್ಗಿಂತವ. ಮಾಡ್ದವ್ರು ನಮ್ಮ ಸುದ್ದಿಗೆ ಬರೋಕಿಲ್ಲ, ನಮ್ಮ ಆದಿಗೆ ಬರೋಕಿಲ್ಲ. ನೀನು ಅನ್ನ ಕೊಟ್ಬಿಟ್ಟು ಅದಕ್ಕೆ ವಿಸ ಕೊಡೋನು ನೀನು, ಗೊತ್ತಾ? ಹೊರ್ತುಂಬುಣ್ಣಿ ಅಂದ್ಬಿಟ್ಟು ವಿಸ ಕೊಟ್ಬಿಡ್ತೀಯ ನೀನು. ನಿನ್ನ ಮಾತಲ್ಲೇ ಗೊತ್ತಾಯ್ತದೆ ನೀನು ಎಂತವನು ಅಂತ. ಹೋಗೋಣ ಹೋಗು, ಏನು ಸತ್ತಾಗ ಯಾರು ಒತ್ಕೊ ಹೋಯ್ಕಿಲ್ಲ. ನಾನು ಒಂದೇ ಒಂದು ತಪ್ಪು ಮಾಡ್ಕೊಂಡೆ. ನಾನು ಪ್ರೀತಿ ಪ್ರೇಮ ಅನ್ಕೊಂಡು ಅನ್ಬಿಟ್ಟು ಓಡೋಗಿದ್ಕೆ ಇವತ್ತು ನನ್ಗೆ ಜಾಗಿಲ್ದಂಗೆ ಆಯ್ತು. ಅಷ್ಟು ಬಿಟ್ರೆ ನಾನು ನ್ಯಾಯವಾಗಿದ್ದಿದ್ರೆ ನನಗೂ ಬರೋದು, ನಮ್ಮವ್ವ ನನಗೆ ಮೋಸ ಮಾಡ್ತಿದ್ದಿಲ್ಲ, ನನಗೆ ನ್ಯಾಯ ಮಾಡ್ತಿದ್ದಿಲ್ಲ, ನನಗೂ ಕೊಡೋಳು ಸರಿಯಾ? ಹಣ್ಣು ಹಂಚ್ಕೊಡಂಗೆ ಹಂಚ್ಕೊಡೋಳು. ಆ ಯೋಗ್ಯತೆ ನಂಗೆ ಇಲ್ದ ಓದ್ಕೆ ಹಂಚ್ಕೊಡ್ನಿಲ್ಲ. ಇವತ್ತು ಬೀದಿ ಪಾಲಾಗಿವ್ನಿ. ಇರಲಿ, ಹೋಗು ಹೋಗು, ಇರೋಗು, ಬಾಳೋಗು, ಬದುಕೋಗು, ನೀನೇ ಉದ್ಧಾರ ಆಗು. ನಾನು ನೋಡ್ತೀನಿ ಅದು ಯಾವ ಮಟ್ಟಿಗೆ ಉದ್ಧಾರ ಅದಿ ಅಂತ ನಾನು ನೋಡ್ತೀನಿ. ಹೋಗು, ಹೋಗೋಣ. ಈಗ ಬಿಟ್ಟು ಹೋಗ್ಬೇಕು ತಾನೆ, ಹೋಗು. ಹೋಯ್ತೀವಿ, ಖಾಲಿ ಮಾಡ್ಕೊಂಡು ಉಂಟಿಸ್ಕೊಂಡು ಅದೆಷ್ಟು ಇಷ್ಟ ಆಗಲಿಕ್ಕೆ ಅದೆಷ್ಟು ಅದೆಷ್ಟು ಸಂಪಾದನೆ ಮಾಡ್ಕೊಂಡಿಯೋ ಮಾಡ್ಕೊ, ಸರಿಯಾ?
ನಿನಗೆ ಯಾಕೆ ಎಷ್ಟು ನಾರು ಹಾಕತ್ತೀವಿ, ಹಾಕೊಂಡವು ಪಾಲ್ ಬಿಟ್ಟವು, ಜಾಗ ಖಾಲಿ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರ ನಿನಗೆ. ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ಓಹೋ, ಪುರಾಣ ಹೊಡಿತಾಳೆ ಪುರಾಣವ. ಅವಳೇ ಸರಿ, ನಾನು ಸರಿ ಇಲ್ಲ ಅಲ್ವಾ? ಅವಳು ಒಸಿಯ ನಿನಗೆ ಏನು ನಮ್ಮ ಅತ್ತಿಗೆ ಅಂದ್ಬಿಟ್ಟು ನಿನ್ನ ಕರ್ದಿ ಕರ್ದಿ ಬಾನ್ಸೋಳೆ. ಹೋಗೋಗು, ನಿಮಗೆ ಮಾಡೋದಕ್ಕೆ ನಾಯಿ ಮಾಡಿ ನಾಟ ಕುಡ್ದಾಕತ್ತೆ ನಿಮ್ಗೆಲ್ಲ ಮಾಡೋದಕ್ಕೆ. ನೀವು ಹೇಗೆ ಇಷ್ಟು ಬೆಂಕಿ ಮೊದಲು ಮನೆ ಖಾಲಿ ಮಾಡ್ಕೊ ಹೋಗು. ನಿನ್ನ ಪುರಾಣ ಇಲ್ಲಿ ಕೇಳಕ್ಕೆ ನಿಂತಿಲ್ಲ ಕತೆ.
ಆಯ್ತು ಹೋಗೋಣ, ಹೋಗಿ ಖಾಲಿ ಮಾಡ್ಕೊ ಹೋಯ್ತೀವಿ ಅಂತ ಹೇಳ್ತಾ ಇಲ್ವಾ? ಹೋಗು, ನನ್ನ ಗಂಡ ಬರ್ಲಿ, ನನ್ನ ಮಗಳು ಬರ್ಲಿ, ಹೋಯ್ತೀವಂತೆ. ಅದೇನು ಉಂಟಿಸ್ಕೊ ಮನೆಯ.
ಗೊತ್ತಾಯ್ತದೆ, ನಾಳೆ ಇವತ್ತು ಖಾಲಿ ಮಾಡಲಿಲ್ಲ ಮನೆ ಅಂದರೆ ನಾನು ಏನು ಅಂತ ತೋರಿಸ್ತೀನಿ ನಿನಗೆ, ಸರಿಯಾ? ಇನ್ನೊಂದು ಮಕನ್ ನೋಡ್ಬೇಕಾಯ್ತದೆ ನೀನು, ಹುಷಾರು. ಹೇಳ್ತಾಳೆ ದೊಡ್ಡದಾಗಿ, ಹೇಳಕ್ಕಾಯ್ತಿಲ್ಲ ಮಗನಿಗೆ. ಹೇಳುವೆ, ನಮ್ಮ ಅಣ್ಣ ನಿಂತಾನೆ ಚುನಾವಣೆಗೆ ನಿಂತ್ಕೊಬೇಡ ನೀನು, ನಮ್ಮ ಅಣ್ಣನ ಗೆಲ್ಸ್ಕೊಡು ಇದೊಂದು ಸತಿ ಅಂತ ಕೇಳಬೇಕಾಗಿತ್ತು ನೀನು. ಅದಾಯ್ತಿತ್ತಿಲ್ಲ ಅಲ್ವಾ?
ಅನ್ಬಿಟ್ಟು ಮಾತಾಡ್ತಿಲ್ಲ ಅಂತ ಹೇಳಿವ. ಈಗ ಏನೀಗ ಮನೆ ಖಾಲಿ ಮಾಡ್ಕೊಂಡು ಹೋಯ್ತೀನಿ ಅಂತಿದ್ದೆಲ್ಲ, ಹೋಗು ನೀನು, ನಾನು ಖಾಲಿ ಮಾಡ್ಕೊ ಹೋಯ್ತೀನಿ, ಹೋಗೋಣ.
ಮೊದ್ಲ ಕೆಲಸ ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.